ನಮಸ್ತೆ ಎಲ್ಲರಿಗೂ, Harshi manju ಚಾನಲ್ಗೆ ಸ್ವಾಗತ. ಏನಪ್ಪ ಇದು ಮಗ್ಗದ ಮನೆ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಹೌದು, ಇದು ನೀವು ನನ್ನ ಲಾಸ್ಟ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಸಣ್ಣ ಕ್ಲಿಪ್ಪಿಂಗ್ಸ್ ಅಷ್ಟೇ ನಾನು ತೋರಿಸಿದ್ದೆ. ಇವತ್ತು ಈ ಫುಲ್ ವಿಡಿಯೋ ಮಗ್ಗದ ಮನೆಯದೇ ತೋರಿಸ್ತಾ ಇದ್ದೀನಿ. ಇದು ನಮ್ಮ ತೋಟದಲ್ಲೇ ಇರೋಂಥ ಮಗ್ಗದ ಮನೆ. ನಮ್ಮ ನಾದಿನಿಯವರೇ ಇದು ಪವರ್ ಲೂಮ್ಸ್ ಮಾಡ್ತಾರೆ. ಸೀರೆಗಳೆಲ್ಲ ನೇಯ್ತಾರೆ, ಒಳ್ಳೊಳ್ಳೆ ಸೀರೆಗಳನ್ನ ನೇಯ್ತಾರೆ. ತುಂಬ ಸಾಫ್ಟಾಗಿರುತ್ತೆ ಸೀರೆಗಳು. ಇದ್ರ ಬಗ್ಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ನಾ ಹಾಕಿರ್ತೀನಿ, ಚೆಕ್ ಮಾಡಿ. ನನ್ನ ಹತ್ರನೂ ಸುಮಾರಷ್ಟು ಸೀರೆಗಳಿದ್ದಾವೆ, ಇವರೇ ನೇಯ್ದು ಕೊಟ್ಟಿರೋ ಅಂಥ ಸೀರೆಗಳು. ಮತ್ತು ಅವರು ಹೇಗೆ ನೇಯ್ತಾರೆ, ಇದಕ್ಕೆ ಏನೇನು ರಿಕ್ವೈರ್ಮೆಂಟ್ ಇದೆ, ಯಾ ಒಂದು ದಿನದಲ್ಲಿ ಎಷ್ಟು ಸೀರೆಗಳನ್ನ ನೇಯ್ತಾರೆ ಅಂತ ನೀವು ಸಹ ಕೇಳಿ.
ಬಿಟ್ಟು ಕರೆಂಟ್ ಕರೆಕ್ಟ್ ಆಗಿದ್ರೆ ದಿನಕ್ಕೆ ಒಂದೂವರೆ ಸೀರೆ ಲೆಕ್ಕ. ಅದು ಒಂದೂವರೆ ಸೀರೆ. ಒಂದು ದಿನ ಬಂದ್ಬಿಟ್ಟು ಇದ್ರಾಗ ಒಂದು ಸೀರೆ, ಇದ್ರಾಗ ಒಂದು ಸೀರೆ ಬರ್ತದೆ. ಇನ್ನೊಂದ್ ದಿನ ಬಂದ್ಬಿಟ್ಟು ಇದ್ರಾಗ ಎರಡು ಸೀರೆ, ಇದ್ರಾಗ ಎರಡು ಸೀರೆ. ಒಟ್ಟಾಗಿ ಮೂರು ದಿನದಲ್ಲಿ ಬಂದ್ಬಿಟ್ಟು ಅಲ್ಲಿಗೆ ಎರಡು ದಿನದಲ್ಲಿ ಬಂದ್ಬಿಟ್ಟು ಇದ್ರ ಒಟ್ಟು ಎರಡು ಎಡಮಗ್ಗದಿಂದ ಆರು ಸೀರೆ, ಆರು ಸೀರೆ, ಆರು ಸೀರೆ.
ಆರು ಸೀರೆ ಮಾಡ್ತೀರಾ ಡೈಲಿ?
ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಅವರೇ ನೇಯ್ದಿರೋಂಥ ಸೀರೆಗಳು. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಒಳ್ಳೊಳ್ಳೆ ಕಲರ್ಸ್, ಡಿಸೈನ್ ಕೂಡ ಎಲ್ಲ ತುಂಬಾ ಚೆನ್ನಾಗಿತ್ತು. ಹಂಗೂ ನನಗೆ ತುಂಬಾ ಇಷ್ಟ ಆಯಿತು. ಅದರಲ್ಲಿ ಲೈಟ್ ಪಿಸ್ತಾ ಗ್ರೀನ್ ಇದೆಯಲ್ಲ, ಸೀರೆ ತಗೊಳ್ಳೋಣ ಅಂತಲೇ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದ್ದಾವೆ ಸೀರೆಗಳೆಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ನೀವು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಇದ್ರ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ.